ಯುವ ಕಾಂಗ್ರೆಸ್ ಚುನಾವಣೆ ಸಕ್ರಿಯವಾಗಿ ಯುವಕರು ಭಾಗವಹಿಸಲು ಅಬ್ದುಲ್ ಸಮತ್ ಕರೆ ನ್ಯೂಸ್ ಎಫೈವ್ಗೆ ಸ್ವಾಗತ ಯುವ ಕಾಂಗ್ರೆಸ್ ಅಧ್ಯಕ್ಷರ ಆಯ್ಕೆ ಚುನಾವಣೆ ಘೋಷಣೆಯಾಗಿದ್ದು ಒಂದು ತಿಂಗಳ ಕಾಲ ಯುವ ಕಾಂಗ್ರೆಸ್ ಸದಸ್ಯತ್ವ ಅಭಿಯಾನ ಮತ್ತು ಪದಾಧಿಕಾರಿಗಳ ಆಯ್ಕೆ ಚುನಾವಣೆಯಲ್ಲಿ ಯುವಕರು ಸಕ್ರಿಯವಾಗಿ ಭಾಗವಹಿಸಿ ನಾಯಕತ್ವದ ಗುಣವನ್ನು ಬೆಳೆಸಿಕೊಳ್ಬೇಕು ಅಂತ ಕಾಂಗ್ರೆಸ್ ಮುಖಂಡರಾದ ಅಬ್ದುಲ್ ಸಮತ್ ತಿಳಿಸಿದರು ಚಿಂತಾಮಣಿ ತಾಲೂಕಿನ ಕೈವಾರ ಗ್ರಾಮದಲ್ಲಿ ಕರ್ನಾಟಕ ಯುವ ಕಾಂಗ್ರೆಸ್ ಸದಸ್ಯತ್ವ ಅಭಿಯಾನ ಮತ್ತು ಮತದಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ನಂತರ ಮಾತನಾಡಿದ ಅವರು ಕಾಂಗ್ರೆಸ್ ಪಕ್ಷದ ಯುವ ನೇತಾರರಾದ ರಾಹುಲ್ ಗಾಂಧಿಯವರು ಯುವ ಕಾಂಗ್ರೆಸ್ ಅಧ್ಯಕ್ಷರ ಚುನಾವಣೆಯನ್ನು ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಯುವ ಮತದಾರರೇ ಆಯ್ಕೆ ಮಾಡುವ ವ್ಯವಸ್ಥೆಯನ್ನು ಚಾಲ್ತಿಗೆ ತಂದರು ಇದರಿಂದ ಯುವಶಕ್ತಿ ಹೆಚ್ಚಾಗಿ ರಾಜಕೀಯಕ್ಕೆ ಬರಲು ಸಾಧ್ಯವಾಗಿದೆ ಮತ್ತು ಯುವ ಕಾಂಗ್ರೆಸ್ ವಿದ್ಯಾರ್ಥಿ ಕಾಂಗ್ರೆಸ್ನಿಂದಲೇ ನಾಯಕತ್ವ ಗುಣವನ್ನು ಬೆಳೆಸಿಕೊಂಡು ದೊಡ್ಡ ನಾಯಕರಾಗಲು ಸಹಕಾರಿಯಾಗುತ್ತದೆ ಎಂದರು ಎಲ್ಲರೂ ಸಹ ಯುವ ಕಾಂಗ್ರೆಸ್ ಸದಸ್ಯತ್ವವನ್ನು ಹೊಂದಿ ಈ ಒಂದು ತಿಂಗಳಲ್ಲಿ ಜಿಲ್ಲೆಯಾದ್ಯಂತ ಹೆಚ್ಚು ಯುವಕ ಯುವತಿಯರನ್ನ ಯುವ ಕಾಂಗ್ರೆಸ್ ಸದಸ್ಯರನ್ನಾಗಿ ಮಾಡಿ ಮತ ಹಾಕಿಸುವ ಮೂಲಕ ಕಾಂಗ್ರೆಸ್ ಪಕ್ಷವನ್ನು ಬಲಿಷ್ಠಗೊಳಿಸಬೇಕು ಪಕ್ಷ ಸದೃಢಗೊಂಡ್ರೆ ತಾವು ಸಹ ಪ್ರಬಲ ನಾಯಕರಾಗಿ ಹೊರಹೊಮ್ಮಲು ಸಾಧ್ಯ ಅಂತ ಅಬ್ದುಲ್ ಸಮದ್ ಕಿವಿಮಾತು ಹೇಳಿದ್ರು ಈ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಸ್ಲಂ ಪಾಷಾ ಪಿಟ್ಟು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಟ್ಟು ಯುವ ಮುಖಂಡರಾದ ಅಫ್ಷಲ್ ಮುಜಾಹಿದ್ ಬಾಬಾ ಅಯಾಜ್ ಮುನಿಯಪ್ಪ ಅಪ್ಸರ್ ಮಹಬೂಬ್ ರಿಜ್ವಾನ್ ನಸೀಂ ಅಖ್ತರ ಜಬಿಉಲ್ಲಾ ಜಮೀಲ್ ಪಾಷಾ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ರು ಕರ್ನಾಟಕ ಗಣೇಶ ಹಬ್ಬದ ಶುಭಾಶಯಗಳು ಭಾರತೀಯ ಯುವ ಕಾಂಗ್ರೆಸ್ ಕರ್ನಾಟಕ ಘಟಕ ಸದಸ್ಯತ್ವ ಅಭಿಯಾನ ಮತ್ತು ಸದಸ್ಯ ಅಭಿಯಾನ ಕೈಗೊಂಡು ಆಗಸ್ಟ್ ಮತ್ತು ಸೆಪ್ಟೆಂಬರ್ನಲ್ಲಿ ಆಂತರಿಕ ಚುನಾವಣೆ ನಡೆಯಲಿದ್ದು ಚುನಾವಣೆಗಳು ಹೊಸ ನಾಯಕರು ಸೃಷ್ಟಿಗೆ ಸಹಕರಿಸ ಸಹಕರಿಸಲಾಗಿದೆ ಹಾಗಾಗಿ ರಾಜ್ಯದ ಮತ್ತು ನಮ್ಮ ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಯುವಜನ ಯುವ ಜನತೆ ತಮ್ಮ ಅಮೂಲ್ಯವಾದ ಮತವನ್ನು ಆನ್ಲೈನ್ ಮುಖಾಂತರ ಕೊಟ್ಟು ಜಯಲಶ್ ಜಯಶೀಲನಾಗಿ ಮಾಡಬೇಕು ಕಾಂಗ್ರೆಸ್ ಈ ದೇಶದ ಒಂದು ಬಲಿಷ್ಠ ಪಕ್ಷವಾಗಿದೆ ನನ್ನ ಈ ಎಲ್ಲ ಯುವಜನತೆಗೆ ನನ್ನ ಕಡೆಯಿಂದ ಮತ್ತೊಂದು ಸಲ ಗಣೇಶ ಹಬ್ಬದ ಶುಭಾಶಯಗಳು ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ ಇದು ನಿಮ್ಮ ನ್ಯೂಸ್